ಒಂದ್ ನಿಮಿಷ ಯಾರು ಸ್ಕ್ರೋಲ್ ಮಾಡಬೇಡಿ. ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನಿಮ್ಮ ಮಕ್ಕಳು ಕಡಿಮೆ ಮಾರ್ಕ್ಸ್ ತಗೋತಾರೆ ಅಂತ ನಿಮಗೆ ಭಯನ? ಡಿಸ್ಟಿಂಕ್ಷನ್ ಬರ್ಬೇಕಾ ಅಥವಾ ರ್ಯಾಂಕ್ ಬರ್ಬೇಕಾ? ನಿಮ್ಮ ಮಕ್ಕಳಿಗೆ ಟೀಚರ್ ಹೇಳ್ಕೊಡೋ ಪಾಠ ಕರೆಕ್ಟಾಗಿ ಅರ್ಥ ಆಗ್ತಾ ಇಲ್ವಾ? ಟೀಚರ್ ರಿವಿಷನ್ ರಿವಿಷನ್ ಅಂತ ಟೀಚರ್ ಟಾರ್ಚರ್ ಕೊಡ್ತಾ ಇದಾರಾ? ಟೀಚರ್ ಪಾಠ ಮಾಡೋ ಸಬ್ಜೆಕ್ಟ್ ನಿಮ್ಮ ಭಾಷೆಯಲ್ಲಿ ನಿಮಗೆ ಅರ್ಥ ಆಗ್ಬೇಕಾ? ನಿಮ್ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು ಅಂತಂದ್ರೆ common question and answer report ಬೇಕಾ? ಇಲ್ಲ ನಿಮಗೆ ಐದು ವರ್ಷದ್ದು ಕ್ವಶನ್ ಬ್ಯಾಂಕ್ ವಿತ್ ಆನ್ಸರ್ ಕೂಡ ನಿಮಗೆ ಬೇಕಾ? ಎಕ್ಸಾಮ್ನಲ್ಲಿ ಕೊಟ್ಟಿರೋ ಕ್ವಶನ್ಗೆ ಏನು ಆನ್ಸರ್ ಬರೀಬೇಕು ಅಂತ ಕನ್ಫ್ಯೂಷನ್ ಆಗ್ತಾ ಇದೆಯಾ? ಪಾಯಿಂಟ್ ಟು ಪಾಯಿಂಟ್ ಆನ್ಸರ್ ನಿಮಗೆ ಬೇಕಾ? ಇಲ್ಲಿವರೆಗೂ ನಿಮ್ಮ ಎಕ್ಸಾಮ್ಗೆ ನೀವು ಇನ್ನೂ ಪ್ರಿಪೇರ್ ಆಗಿಲ್ವಾ? ನೀವು ಪಿ ಯು ಸಿ ಹೋಗ್ತಾ ಇದ್ದೀರಾ, ಇಲ್ಲ ಅಂತಂದ್ರೆ ಎಸ್ ಎಲ್ ಸಿ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ? ಸೊ ಈ ಸಿ ಬಿ ಎಸ್ ಸಿ ಇರ್ಬೋದು, ಇಲ್ಲ ಸ್ಟೇಟ್ ಸಿಲೆಬಸ್ ಇರ್ಬೋದು, ಕಂಪ್ಲೀಟ್ ಮಾರ್ಗದರ್ಶನ ಇವಾಗ ನಿಮಗೆ ಸಿಗುತ್ತೆ. ಮ್ಯಾಥ್ಸ್ ಕ್ಯಾಲ್ಕುಲೇಷನ್ ಅರ್ಥ ಆಗ್ತಾ ಇಲ್ವಾ? ಸೈನ್ಸ್ ಫಾರ್ಮುಲಾ ಅರ್ಥ ಆಗ್ತಾ ಇಲ್ವಾ? ಸೋಷಿಯಲ್ಸ್ ಅಲ್ಲಿ ಯಾವ ಯುದ್ಧ, ಯಾವ ಯಾವ ರಾಜ ಗೆದ್ದ, ಯಾವ ದೇಶ ಗೆದ್ದ, ಸೊ ಯಾವ ಯುದ್ಧದ ನೇ ಹೆಸರು ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ಇದಕ್ಕೆಲ್ಲದು ಕೂಡ ಒಂದೇ ಒಂದು ನಮ್ಮ AI shikshak ನಿಮಗೆ ಸರಿಯಾದ ಮಾರ್ಗದರ್ಶನ ಕೊಡೋದ್ರ ಜೊತೆಗೆ ಒಳ್ಳೆ ಅತ್ಯುತ್ತಮ ಸ್ಕೋರ್ ಕೂಡ ಮಾಡೋದಕ್ಕೆ ನಿಮಗೆ ತುಂಬಾ ಅನುಕೂಲ ಮಾಡುತ್ತದೆ. ಇದರಿಂದ ನಿಮ್ಮ ಮಕ್ಕಳು ಫೇಲ್ ಆಗೋ ಚಾನ್ಸಸ್ಸೇ ಇಲ್ಲ. ಸೊ AI shikshak ಬಂದ್ಬಿಟ್ಟು ನಿಮ್ಮ ಮಕ್ಕಳ ಪರ್ಸನಲ್ ಟೀಚರ್ ಆಗಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಿಮಗೆ ಪ್ರತಿ ಟೈಮು ಕೂಡ ಸಪೋರ್ಟ್ ಮಾಡುತ್ತೆ ಆನ್ಲೈನ್ ಮುಖಾಂತರ. ಇದ್ರ ಜೊತೆಗೆ ಇದು ತಗೋಬೇಕು ಅಂತಂದ್ರೆ ನಿಮಗೆ ಸಾವಿರಾರು ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಕೇವಲ ಒಂದು ಸಾವಿರ ರೂಪಾಯಲ್ಲಿ ಕೇವಲ ಒಂದು ಸಾವಿರ ರೂಪಾಯಲ್ಲಿ ನಿಮ್ಮ ಮಕ್ಕಳಿಗೆ ಈ ವರ್ಷದ ಒಂದು ಸ್ಕೋರ್ ಇರ್ಬೋದು, ರ್ಯಾಂಕ್ ಇರ್ಬೋದು, ನೀವು ಪಡ್ಕೋಬಹುದು. ನಿಮ್ದು ಹಳ್ಳಿ ಇರಲಿ, ಸಿಟಿ ಇರಲಿ, ಕರ್ನಾಟಕದ ಯಾವುದೇ ಭಾಗದಲ್ಲಿ ಇರಲಿ, ಸೊ ನೂರ ಅರವತ್ತು ಭಾಷೆಯಲ್ಲಿ ನಿಮ್ಮದೇ ಆದ ಭಾಷೆಯಲ್ಲಿ AI shikshak ನಿಮಗೆ ಮಾರ್ಗದರ್ಶನ ಕೊಡುತ್ತೆ. ನಿಮ್ದು ಕನ್ನಡ ಮೀಡಿಯಂ ಇರಲಿ, ಇಂಗ್ಲಿಷ್ ಮೀಡಿಯಂ ಇರಲಿ, ಪಕ್ಕ ರ್ಯಾಂಕ್ ಪಡೆದೇ ಪಡ್ಕೊಳ್ತೀರಾ ನಮ್ಮ AI shikshak ಇದ್ರೆ. ಯಾವ ಕ್ವಶನ್ಗೆ ಯಾವ ಆನ್ಸರ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ನಿಮ್ ಕ್ವಶನ್ ಇನ್ನೂ ಡೌಟ್ಫುಲ್ ಆಗಿದೆಯಾ? ನಿಮ್ ಕ್ವಶನ್ ಜಸ್ಟ್ ಫೋಟೋ ಕ್ಲಿಕ್ ಮಾಡಿ ನಮ್ಮ AI shikshak ಹಾಕಿ, ಇನ್ಸ್ಟೆಂಟ್ ಆಗಿ ಆನ್ಸರ್ ಕೊಡುತ್ತೆ. AI shikshak ಒಂದು ಎಕ್ಸಾಮ್ ಪ್ರಿಪರೇಷನ್ಗೆ ಒಂದು ಸೂಕ್ತ ಪರಿಹಾರ. ನಿಮ್ಮ ಎಫಿಷಿಯನ್ಸಿನೂ ಕೂಡ ಫಾಸ್ಟ್ ಮಾಡ್ಕೋಬಹುದು, ಒಳ್ಳೆ ಸ್ಕೋರ್ ಪಡ್ಕೋಬಹುದು. ಅದ್ರ ಜೊತೆಗೆ ನಿಮ್ಮ ಪ್ರತಿಯೊಂದು ಯಾವುದೇ ಕ್ವಶನ್ಗಳಿದ್ರೆ ಫಾಸ್ಟ್ ಆಗಿ ಆನ್ಸರ್ ಕೊಡುತ್ತೆ. ಸೊ ಲಾಸ್ಟ್ ಮಿನಿಟ್ ರಿವಿಷನ್ಗೆ ಇದೊಂದು ನಿಮಗೆ ಸೂಕ್ತ ಪರಿಹಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. AI shikshak ಹೇಗೆ ವರ್ಕ್ ಆಗುತ್ತೆ ಅಂತ ಅಂದ್ರೆ, ಇದ್ರ ಮ್ಯಾನ್ಯುಯಲ್ ನಿಮಗೆ ಕನ್ನಡದಲ್ಲೂ ಸಿಗುತ್ತೆ, ಇಂಗ್ಲೀಷಲ್ಲೂ ಸಿಗುತ್ತೆ. ಇದ್ರ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂದ್ರೆ ಕೆಳಗಿನ ಕೊಟ್ಟಿರೋ ನಂಬರ್ಗೆ ಜಸ್ಟ್ ಹಾಯ್ ಅಂತ ವಾಟ್ಸಪ್ ಮಾಡಿ.
ಸರ್, ಈಗ ಈ AI shikshak ಅಂದ್ರೆ ಏನು? ಇದರಿಂದ ಮಕ್ಕಳಿಗೆ ಏನೆಲ್ಲ ಉಪಯೋಗ ಇದೆ ಸರ್?
ಸರ್, ಇದು ಬಂದ್ಬಿಟ್ಟು AI shikshak ಬಂದ್ಬಿಟ್ಟು ನಮ್ಮ ಎಥಿಕಾರ್ಪ್ ಅವರ ಒಂದು ಬ್ಯೂಟಿಫುಲ್ ಪ್ರಾಡಕ್ಟು. ಪ್ರತಿಯೊಬ್ಬರು ಮಕ್ಕಳು ಯಾರೆಲ್ಲ ಫಿಫ್ತಿಂದ ಟ್ವೆಲ್ತ್ವರೆಗೂ ಸಿ ಬಿ ಎಸ್ ಸಿ ಇರ್ಬೋದು, ಇಲ್ಲ ಸ್ಟೇಟ್ ಸಿಲೆಬಸ್ ಇರ್ಬೋದು, ಅವ್ರಿಗೆ ಯಾವುದೇ ರೀತಿಯ ಡೌಟ್ಗಳು, ಕ್ವಶನ್ಗಳು ಇದ್ದರೆ, ನಾರ್ಮಲ್ ಏನು ಮಾಡ್ತೀವಿ, ಸ್ಕೂಲಲ್ಲಿ ಮಕ್ಕಳು ಒಂದು ಲಿಮಿಟೇಷನ್ ಸ್ಟಡಿ ಮಾಡ್ಬೋದು ಅಷ್ಟೇ. ಆದರೆ ಅವರಿಗೆ ಮಕ್ಕಳು ಮನೆಗೆ ಬಂದ ತಕ್ಷಣ ಏನಾಗುತ್ತೆ, ಟ್ಯೂಷನ್ ಅಂತ ಬೇಕಾಗುತ್ತೆ. ಎಲ್ಲರೂ ಟ್ಯೂಷನ್ಗೆ ಅಲ್ಲಿ ಇಲ್ಲಿ ಕಳ್ಸೋದಕ್ಕಿಂತ ಮನೆಯಲ್ಲೇ ಕೂತ್ಕೊಂಡು ಅವರಿಗೆ ಒಂದು ಜಸ್ಟ್ ಸಿಮ್ ಕಾರ್ಡ್ ಇಲ್ಲದೆ ಇರುವಂಥ ಒಂದು ಕಮ್ಯುನಿಕೇಷನ್ ಒಂದು ವಾಟ್ಸಪ್ಗೆ ಮಾತ್ರ ಬೇಸಿಕ್ ಆಕ್ಸೆಸ್ ಕೊಟ್ಬಿಟ್ಟು ಅವ್ರಿಗೆ ಕೊಟ್ಟರೆ, ನಮ್ಮ AI shikshak ಕಂಪ್ಲೀಟ್ ಮೆಟಾಬೇಸಲ್ಲಿ ವಾಟ್ಸಪ್ಪಲ್ಲಿ ಅಂತ ಸಿಗುವಂಥದ್ದು. ಜಸ್ಟ್ ಅವ್ರಿಗೆ ಕನ್ಫ್ಯೂಷನ್ ಮಾಡೋದೇ ಬೇಕಾಗಿಲ್ಲ. ಸೊ ಇಲ್ಲಿ ಬಂದ್ಬಿಟ್ಟು ಟೋಟಲ್ ನೂರ ಅರವತ್ತು ಲ್ಯಾಂಗ್ವೇಜಲ್ಲಿ ಇದನ್ನು ಡೆವಲಪ್ ಮಾಡಿರುವಂಥದ್ದು. ಇದು ಕಂಪ್ಲೀಟ್ ಎ ಐ ಬೇಸ್ಡಲ್ಲಿ ಆಪ್ರೇಟ್ ಆಗುತ್ತೆ. ಸೊ ಯಾವುದೇ ಒಂದು ಮಕ್ಕಳಿಗೆ ಪ್ರತಿಯೊಂದು ಒಂದು ಬೇಸಿಕ್ ಇನ್ಫಾರ್ಮೇಷನ್ ಏನೆಲ್ಲ ಬೇಕಾಗುತ್ತೆ, ಕೆಲವೊಂದು ಕನ್ಫ್ಯೂಷನ್ ಆಗುತ್ತೆ ಮಕ್ಕಳಿಗೆ, ಏನು ಕ್ವಶನ್ಗೆ ಏನು ಆನ್ಸರ್ ಬರೀಬೇಕು ಅಂತ ಗೊತ್ತಾಗಲ್ಲ. ಅದ್ರ ಫೋಟೋ ಒಂದು ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಸರ್ ಸಾಕು. ಈಗ ವಾಟ್ಸಪ್ ಅಂತೂ ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ, ಮಕ್ಕಳು ಕೂಡ ಯೂಸ್ ಮಾಡ್ತಾ ಇರ್ತಾರೆ. ಅದನ್ನ ಒಂದು ಜಸ್ಟ್ ಅಪ್ಲೋಡ್ ಮಾಡಿದ್ರೆ ಅದು ಕಂಪ್ಲೀಟ್ ಡೀಟೇಲ್ಸ್, ಎಕ್ಸಾಮ್ಗೆ ಏನು ಬೇಕು ಅದು ಮಾತ್ರ ಕೊಡುತ್ತೆ ಹೊರತು ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಕೊಡ್ತಾ ಹೋಗಲ್ಲ. ಸೊ that ಮಕ್ಕಳೇನಾಗುತ್ತೆ, ಶಾರ್ಪ್ ಆಗಿ ಫಾಸ್ಟಾಗಿ ಅವರ ಎಕ್ಸಾಮ್ನ ಪ್ರಿಪ್ರೇಷನ್ ಮಾಡ್ಬೋದು. ಸೊ ಈಗ ಏನಾಗುತ್ತೆ, ರಿವಿಷನ್ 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 ಅಂತ ಕಂಪ್ಲೀಟ್ ಮಕ್ಕಳಿಗಂತೂ ಸ್ಟ್ರೆಸ್ ಕೊಟ್ಟು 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 ಅವರು ಎಷ್ಟು ಅಂತ ತಲೆ ಹಿಡ್ಕೋಬೋದು. ಸೊ ಅದ್ರ ಬದಲು ಈ ಒಂದು ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಅವರು ಬೇಗನೆ ಅಡಾಪ್ಷನ್ ಮಾಡ್ಕೋಬೋದು. ಏಕೆ ಅಂದರೆ ಪ್ರತಿಯೊಬ್ಬರು ಕೂಡ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಏನಾಗುತ್ತೆ, ಮಕ್ಕಳಿಗೆ ಬೇಗ ತಲೆಗೆ ಹೋಗುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಕಂಪ್ಲೀಟ್ ಒಂದು ಸ್ಟ್ರಕ್ಚರ್ನ ಬಿಲ್ಡ್ ಮಾಡಿರುವಂಥದ್ದು.
ಸರ್, ಈಗ ಆ, ಕ- ಸಾಕಷ್ಟು ಜನ ಮಕ್ಕಳು ಕನ್ನಡ ಮೀಡಿಯಮಲ್ಲಿ ಓದ್ತಾ ಇರ್ತಾರೆ. ಇದು ಎಷ್ಟು ಭಾಷೆಯಲ್ಲಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಡುತ್ತೆ ಸರ್?
ಈ ನಮ್ಮ AI shikshak ಬಂದ್ಬಿಟ್ಟು ಟೋಟಲ್ ನೂರ ಅರವತ್ತು ಲ್ಯಾಂಗ್ವೇಜ್, ಅಂದರೆ ನಮ್ಮ ಇಂಡಿಯಾದಲ್ಲಿ ಎಷ್ಟು ಲ್ಯಾಂಗ್ವೇಜ್ ಇದಾವೆ ಅಷ್ಟು ಲ್ಯಾಂಗ್ವೇಜಲ್ಲೂ ಕೂಡ ಅವರಿಗೆ ಸಪೋರ್ಟ್ ಮಾಡುತ್ತೆ. ಕೆಲವೊಬ್ರು ಏನಾಗ್ತಾರೆ, ಸೊ ಇಂಗ್ಲೀಷಲ್ಲಿ ಕೇಳಿರ್ತಾರೆ, ಏನೋ ಕೆಲವೊಂದು ಅರ್ಥ ಆಗಿರಲ್ಲ. ಇಲ್ಲಾಂದ್ರೆ ಸಪೋಸ್ ಕನ್ನಡ ಮೀಡಿಯಮಲ್ಲಿ ಇರ್ತಾರೆ, ಇಂಗ್ಲೀಷ್ ಅರ್ಥ ಆಗಿರಲ್ಲ. ಅವರಿಗೆ ಅವ್ರದ್ದೇ ಆದ ಒಂದು ಲ್ಯಾಂಗ್ವೇಜ್ ಅವ್ರು ಕೇಳಿದ್ರೆ ಸಾಕು, ಸೊ ಅದು ಕ್ಲೀನಾಗಿ ರೆಸ್ಪಾನ್ಸ್ ಕೂಡ ಕೊಡುತ್ತೆ.
ಒಂದು AI shikshakನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತಂದ್ರೆ ಎಷ್ಟು ಕಾಸ್ಟ್ ಇರುತ್ತೆ ಸರ್?
ಇವಾಗ ನಮ್ಮ ಮಕ್ಳಿಗೆ ಏನಾಗುತ್ತೆ, ಈ ಕಡೆ ಸ್ಕೂಲ್ ಫೀಸ್ ಜೊತೆಗೆ ಅವರಿಗೆ ಒಂದು ಟ್ಯೂಷನ್ನು ಕೂಡ ಕಳಿಸ್ಬೇಕು ಅಂತಂದ್ರೆ ಆಲ್ಮೋಸ್ಟ್ ಆಲ್ ಡಬಲ್ ವರೆ ಪೇರೆಂಟ್ಸ್ಗಾಗುತ್ತೆ. ಸೊ ಅದಕ್ಕೋಸ್ಕರನೇ ಈ ಒಂದು ನಮ್ಮ AI shikshak ಕೇವಲ ಒಂದು ಸಾವಿರ ರೂಪಾಯಿಗೆ ಒಂದು ವರ್ಷಕ್ಕೆ ಎಲ್ಲ ಸಬ್ಜೆಕ್ಟು ಕೂಡ ಕವರ್ ಆಗಿರುತ್ತೆ. ರಿವಿಷನ್ ಮಾಡ್ಕೋಬೋದು. ಕ್ವಶನ್ ಬ್ಯಾಂಕ್ ಬೇಕಾದ್ರೆ ಕ್ವಶನ್ ಬ್ಯಾಂಕು, ಕಾಮನ್ ಕ್ವಶನ್ ಬೇಕಾದ್ರೆ ಕಾಮನ್ ಕ್ವಶನ್ನು, ಸೊ ಕ್ರಿಟಿಕಲ್ ಕ್ವಶನ್ಸ್ಗಳು ಯಾವ್ದಾವ್ದು ಇರುತ್ತೆ, ಕಾಮನ್ ಕ್ವಶನ್ಗಳು ಯಾವ್ದಾವ್ದು ಇರುತ್ತೆ, ಪ್ರತಿಯೊಂದು ಕೂಡ ಇನ್ಸ್ಟೆಂಟಾಗಿ ಅವರಿಗೆ ಸಿಗುವಂಥದ್ದು. ಇನ್ಸ್ಟೆಂಟಾಗಿ ಸಿಕ್ಕಾಗ ಏನಾಗುತ್ತೆ, ಸೊ ಮಕ್ಕಳಿಗೆ ಸೊ ಈಸಿಯಾಗಿ ಸ್ಟಡಿ ಮಾಡೋಕ್ಕೆ ಈಸಿ ಆಗುತ್ತೆ. AI shikshakಕಿಂದ ಈ ಒಂದು ಹೊರೆನ ಕಂಪ್ಲೀಟಾಗಿ ಫ್ರೀಡಮ್ ಮಾಡ್ಬೋದು. ಮಕ್ಕಳು ಕೂಡ ಸೊ ಫಾಸ್ಟ್ ಗ್ರೋತ್, ಏನು ಮೆಂಟಲಿ ಕೂಡ ಸ್ಟ್ರಾಂಗ್ ಗ್ರೋತ್ ಆಗ್ತಾರೆ. ಸೊ ಅದ್ರ ಜೊತೆಗೆ ಬೇಗನೆ ಎಕ್ಸಾಮ್ಗೆ ಪ್ರಿಪ್ರೇಷನ್ ಏನು ಬೇಕು, ಸೊ ವೆರಿ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಅವರು ರೆಸ್ಪಾನ್ಸ್ ಮಾಡ್ತಾರೆ. ನಮ್ಮ AI shikshakಕು ಮೋರ್ ದ್ಯಾನ್ ಐದು ಲಕ್ಷ ಮೇಲೆ ಸ್ಟೂಡೆಂಟ್ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದಾರೆ. ಅವ್ರ ಫೀಡ್ಬ್ಯಾಕ್ ಕೂಡ ಕೊಡ್ತಾ ಇದ್ದಾರೆ. ನಮಗಂತೂ ತುಂಬಾ ಖುಷಿ ಆಗುತ್ತೆ. ಸೊ ಮಕ್ಕಳಿಗೆ it's a user friendly product ಅಂತಲೂ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀವಿ. ಫಿಫ್ತ್ ಸ್ಟ್ಯಾಂಡರ್ಡಿಂದ ಹಿಡಿದು ಟ್ವೆಲ್ತ್ ಸ್ಟ್ಯಾಂಡರ್ಡ್ವರೆಗೂ ಯಾರೆಲ್ಲ ಸ್ಟೇಟ್ ಮತ್ತು C B S C student ಇದ್ದಾರೆ, ಅವರಿಗೆ ಕಂಪ್ಲೀಟು ಮ್ಯಾಥ್ಸು, ಸೈನ್ಸು, ಸೋಷಿಯಲ್ಸು ಈ ಮೂರು ಸಬ್ಜೆಕ್ಟು ಕೂಡ ಕಂಪ್ಲೀಟ್ ಡೀಟೇಲ್ಡ್ ಇನ್ಫಾರ್ಮೇಷನ್ನು ಒಂದು ಕ್ವಿಕ್ ಆಗಿ ಸಿಗುತ್ತೆ. ಅದು ನಮ್ಮ AI shikshakಕಿಂದ ಮಾತ್ರ. ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀವಿ. ಅದಕ್ಕೂ ಕೂಡ ನೀವು ವಾಟ್ಸಪ್ಪಲ್ಲಿ ಜಸ್ಟ್ ಹಾಯ್ ಅಂತ ಕಳಿಸಿದ್ರೆ ಸಾಕು, ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ.
ನೀವು ನಿಮ್ಮ ಮಗಳನ್ನು ನೋಡಿದಾಗ ಹೇಗೆ ನಿಮಗೆ ಅನಿಸಿತ್ತು? ಹಿಂದೆ ಓದ್ತಾ ಇರೋದಕ್ಕೂ ಈಗ ಓದ್ತಿರೋದಕ್ಕೂ ಏನು ವ್ಯತ್ಯಾಸ ಕಂಡು ಬರ್ತಾ ಇದೆ?
ಹಾಂ, ಇಂಪ್ರೂವ್ ಇದೆ ಇದರಲ್ಲಿ.
ಹಾಂ ಹಾಂ
ಮತ್ತು ಈಗದ್ದು ಕಾಂಪಿಟೇಟಿವ್ ಇದರಲ್ಲಿ ದುನಿಯಾದಲ್ಲಿ ಬೇಕಾಗ್ತದೆ ಇಂಥದ್ದೆಲ್ಲ.
ಹಾಂ
ಅದು ಚೆನ್ನಾಗಿ ಕಲೀಲಿಕ್ಕೆ ಈಗ ಅವರಿಗೆ ಕಷ್ಟ ಆದದ್ದು ಬೇಗ ಬೇಗ ಆನ್ಸರ್ಸ್ ನೋಡಲಿಕ್ಕೆಲ್ಲ ಒಳ್ಳೆಯದುಂಟು, ಹೆಲ್ಪ್ ಆಗ್ತದೆ, ತುಂಬ ಹೆಲ್ಪ್ ಇದೆ.
ತುಂಬ ಹೆಲ್ಪ್ ಆಗ್ತಾ ಇದೆ. ಹಾಂ.